ಹೆಲೋ ವಿದ್ಯಾರ್ಥಿ ವೀಕ್ಷಕರೇ, ತಮಗೆಲ್ಲರಿಗೂ Naaz ಕನ್ನಡಕ್ಕೆ ಸ್ವಾಗತ. ನನ್ನ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ, ತಮಗೆ ಉಪಯೋಗ ಸಹಾಯವಾದಲ್ಲಿ ನನ್ನ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು. ಹೊಸದಾಗಿ ನಾನು ವಿಡಿಯೋಗಳನ್ನು ಹಾಕುತ್ತಾ ಇದ್ದೇನೆ. ತಾವು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ದ ಮೂಲಕ ನನಗೆ ಸಪೋರ್ಟ್ ಮಾಡಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ಇವತ್ತು ನಾವು 10ನೇ ತರಗತಿಯ 7ನೇ ಪದ್ಯವಾದಂತಹ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ ಎಂಬ ಈ ಒಂದು ಪದ್ಯದ ಬಗ್ಗೆ ಇದರ ಸಾರಾಂಶವನ್ನು ಅರ್ಥ ಮಾಡಿಕೊಳ್ಳೋಣ. ಇದು ಒಂದು ಹಳೆಗನ್ನಡದ ಪದ್ಯವಾಗಿದೆ. ಇದರ ರಚನಾಕಾರರು ಕುಮಾರವ್ಯಾಸರಾಗಿದ್ದಾರೆ. ಗದುಗಿನ ನಾರಾಯಣಪ್ಪನೆಂದು ಹೆಸರುವಾಸಿಯಾಗಿದ್ದಂತಹ ಕುಮಾರವ್ಯಾಸರು ಈ ಒಂದು ಪದ್ಯದ ರಚನೆಯನ್ನು ಭಾಮಿನಿ ಷಟ್ಪದಿಯಲ್ಲಿ ರಚಿಸಿದ್ದಾರೆ. ಈ ಒಂದು ಪದ್ಯದ ಹಿನ್ನೆಲೆ ನೋಡಬೇಕಾದರೆ, ಮಹಾಭಾರತದಲ್ಲಿ ಕೌರವರಿಗೂ ಮತ್ತು ಪಾಂಡವರಿಗೂ ಪಗಡೆಯಾಟ ಆಗುತ್ತಾ ಇರುತ್ತಿತ್ತು. ಹೀಗೆ ಒಂದು ಪಗಡೆ ಆಟದಲ್ಲಿ ಕೌರವರು ಪಾಂಡವರನ್ನು ಸೋಲಿಸುತ್ತಾರೆ. ಆದ ಕಾರಣ ಪಾಂಡವರು ಒಂದು ಶಿಕ್ಷೆಗೆ ಗುರಿಯಾಗುತ್ತಾರೆ. ಆ ಶಿಕ್ಷೆ ಯಾವುದು ಅಂತಂದರೆ, ಕೌರವರು ಪಾಂಡವರನ್ನು ಶಿಕ್ಷೆಯನ್ನು ಕೊಡುತ್ತಾರೆ. 12 ವರ್ಷ ವನವಾಸ ಮತ್ತು 1 ವರ್ಷ ಅಜ್ಞಾತವಾಸದ ಶಿಕ್ಷೆಗೆ ಇವರು ಗುರಿಯಾಗುತ್ತಾರೆ. 12 ವರ್ಷ ವನವಾಸ ಅಂತಂತಂದರೆ 12 ವರ್ಷ ಅವರು ವನದಲ್ಲಿಯೇ, ಅರಣ್ಯದಲ್ಲಿಯೇ, ಕಾಡಿನಲ್ಲಿಯೇ ಜೀವನವನ್ನು ಕಳೆಯಬೇಕು. ಎಲ್ಲ ತನ್ನ ರಾಜ್ಯಭಾರವನ್ನು, ಆಸ್ಥಾನವನ್ನು ಎಲ್ಲ ಬಿಟ್ಟು. ಅಜ್ಞಾತವಾಸ ಅಂತಂದರೆ 1 ವರ್ಷ ಅವರು ತಮ್ಮ ಗುರುತನ್ನು ಮರೆಸಿಕೊಂಡು, ಇವರು ಪಾಂಡವರು ಅಂತ ಯಾರಿಗೂ ಗೊತ್ತಾಗಲಾರದೆ ಅವರು 1 ವರ್ಷ ಅಜ್ಞಾತವಾಗಿ ಜೀವನವನ್ನು ನಡೆಸಬೇಕು, ತಮ್ಮ ಒಂದು ಗುರುತನ್ನು ಮರೆಸಿ. ಒಂದು ವೇಳೆ ಯಾರಾದರೂ ಇವರನ್ನು ಪಾಂಡವರು ಅಂತ ಹೇಳಿ ಗುರುತು ಹಿಡಿದರೆ ಮತ್ತೆ ಅವರಿಗೆ ಶಿಕ್ಷೆ 12 ವರ್ಷ ವನವಾಸ ಮತ್ತು 1 ವರ್ಷ ಅಜ್ಞಾತವಾಸದ ಶಿಕ್ಷೆ ಇತ್ತು. ಆದ ಕಾರಣ ಈ ಒಂದು ಶಿಕ್ಷೆಗೆ ಗುರಿಯಾದ ಮೇಲೆ ಪಾಂಡವರು 12 ವರ್ಷ ವನವಾಸವನ್ನು ಪೂರೈಸಿದ ನಂತರ ಅವರು ವಿರಾಟ ರಾಜನ ಮತ್ಸ್ಯ ದೇಶದಲ್ಲಿ ತನ್ನ ವೇಷವನ್ನು ಮರೆಸಿಕೊಂಡು 1 ವರ್ಷದಿಂದ ಅಜ್ಞಾತವಾಸ ನಡೆಸುತ್ತಿರುತ್ತಾರೆ. ಆ ಸಂದರ್ಭದಲ್ಲಿ ಭೀಮನಿಂದ, ಅಂತಂದರೆ ಪಾಂಡವರಲ್ಲಿ ಮೂರನೆಯವನಾದ ಭೀಮನಿಂದ ಕೀಚಕನ ವಧೆಯಾಗುತ್ತದೆ. ಕೀಚಕನ ವಧೆ ಆಗುತ್ತದೆ. ಕೀಚಕ ಅಂತಂತಂದರೆ ಬಕಾಸುರ ಅಂತ ನೀವು ಕೇಳಿರಬಹುದು. ಆತ ಒಂದು ರಾಕ್ಷಸ ಇರುತ್ತಾನೆ. ಆ ಒಂದು ಊರಿನಲ್ಲಿ ಆತ ಜನರಿಗೆ ಬಹಳ ತೊಂದರೆಯನ್ನು ಕೊಡುತ್ತಿರ್ತಾನೆ. ಆ ಒಂದು ಕಾರಣದಿಂದ ಆ ಒಂದು ಕೀಚಕನ ವಧೆಯನ್ನು ಭೀಮ ಮಾಡುತ್ತಾನೆ. ಆದ್ದರಿಂದ ಈ ವಿಚಾರ ದುರ್ಯೋಧನಿಗೆ ಗೊತ್ತಾಗುತ್ತದೆ. ಗೊತ್ತಾದ ನಂತರ ಪಾಂಡವರನ್ನು ಪತ್ತೆ ಹಚ್ಚುವ ಸಲುವಾಗಿ ವಿರಾಟ ರಾಜನ ಮೇಲೆ ಈತ ದುರ್ಯೋಧನ ದಾಳಿಯನ್ನು ಮಾಡುತ್ತಾನೆ. ಆಕ್ರಮಣ ಮಾಡಿ ಆ ವಿರಾಟ ರಾಜನ ಹಲವಾರು ಗೋವುಗಳನ್ನು ಅಪಹರಿಸಿಕೊಂಡು ಹೋಗ್ಬಿಡ್ತಾನೆ. ಆಗ ಆ ವಿರಾಟನ ಮಗನಾದ ಉತ್ತರ ಕುಮಾರ, ಈ ಒಂದು ಪದ್ಯ ಈ ಉತ್ತರ ಕುಮಾರನ ಬಗ್ಗೆನೇ ಹೇಳಲಾಗಿದೆ, ಬರೆಯಲಾಗಿದೆ. ಏಕೆಂದರೆ ಉತ್ತರ ಕುಮಾರನ ಒಂದು ಹೇಡಿತನದ ಬಗ್ಗೆ ಈ ಒಂದು ಪದ್ಯದಲ್ಲಿ ಬಹಳ ಸುಂದರವಾಗಿ ಹೇಳಲಾಗಿದೆ. ಆ ಉತ್ತರ ಕುಮಾರ ಏನು ಬಹಳಷ್ಟು ಜಂಬವನ್ನು ಕೊಚ್ಕೊಳ್ತಾ ಇರ್ತಾನೆ ಆ ಸ್ಥಾನದಲ್ಲಿ. ತನ್ನ ಕೈಯಿಂದ ಯಾವುದೇ ಒಂದು ದೊಡ್ಡ ಕೆಲಸ ಕಾರ್ಯ ಆತನಿಂದ ಆಗುವುದಿಲ್ಲ, ಬರೀ ಜಂಬನೇ ಕೊಚ್ಕೊಳ್ತಾ ಇರ್ತಾನೆ. ಈಗ ವಿರಾಟ ರಾಜನ ಅಂತಂದರೆ ತನ್ನ ತಂದೆಯ ತನ್ನ ಆಸ್ಥಾನದ ಗೋವುಗಳನ್ನು ದುರ್ಯೋಧನ ಅಪಹರಿಸಿಕೊಂಡು ಹೋದ ಮೇಲೆ ಆ ವಿರಾಟ ರಾಜ ಏನು ಹೇಳ್ತಾನೆ, ನನ್ನ ಸಾಮರ್ಥ್ಯಕ್ಕೆ ತಕ್ಕನಾದ ಒಬ್ಬ ಒಳ್ಳೆಯ ಸಾರಥಿ ಸಿಕ್ಕರೆ ಸಾಕು, ನಾನು ಆ ಕೌರವ ಸೈನ್ಯನ ಬಗ್ಗು ಬಡಿದು ಅವರನ್ನು ಸೋಲಿಸಿ ನಾನು ನಮ್ಮ ಎಲ್ಲ ಗೋವುಗಳನ್ನು ವಾಪಸ್ಸು ತೆಗೆದುಕೊಂಡು ಬರುತ್ತೇನೆ ಅಂತ ಹೇಳಿ ಆ ಆಸ್ಥಾನದಲ್ಲಿರುವ ಸ್ತ್ರೀಯರ ಮುಂದೆ ಜಂಬ ಕೊಚ್ಕೊಂಡು ಹೇಳ್ತಾ ಇರ್ತಾನೆ. ಆ ಆಸ್ಥಾನದಲ್ಲಿ ಪಾಂಡವರು ತಮ್ಮ ತಮ್ಮ ಒಂದು ವೇಷವನ್ನು ಮರೆಸಿಕೊಂಡು ಅವರು ಜೀವನ ನಡೆಸ್ತಾ ಇರ್ತಾರೆ. ಅದರಲ್ಲಿ ಅರ್ಜುನ ಬೃಹನ್ನಳೆಯ ವೇಷದಲ್ಲಿ ಆ ಒಂದು ವಿರಾಟ ರಾಜನ ಆಸ್ಥಾನದಲ್ಲಿ ಇರುತ್ತಾನೆ. ಬೃಹನ್ನಳೆ ಅಂತಂದರೆ ಒಬ್ಬ ನರ್ತಕಿಯ ಹಾಗೆ ಹೆಣ್ಣು ಮಕ್ಕಳ ಮಗಳ ವೇಷವನ್ನು ಹಾಕಿಕೊಂಡು ಆ ಒಂದು ಆಸ್ಥಾನದಲ್ಲಿ, ವಿರಾಟನ ಆಸ್ಥಾನದಲ್ಲಿ ಆತ ಇರುತ್ತಾನೆ. ಆಗ ಈ ಉತ್ತರ ಕುಮಾರನ ಮಾತುಗಳನ್ನು ಕೇಳಿಕೊಂಡು ಆತ ಏನು ಹೇಳ್ತಾನೆ, ಉತ್ತರ ಕುಮಾರ, ನನಗೆ ಒಳ್ಳೆಯ ಸಾರಥಿ ನನಗೆ ಸಿಕ್ಕರೆ ಸಾಕು, ನಾನು ಹೋಗಿ ಕೌರವರನ್ನು ಸೋಲಿಸಿ ಎಲ್ಲ ನಮ್ಮ ಗೋವುಗಳನ್ನು ವಾಪಸ್ಸು ತೆಗೆದುಕೊಂಡು ಬರುತ್ತೀನಿ ಅಂದಾಗ ಬೃಹನ್ನಳೆಯ ವೇಷದಲ್ಲಿದ್ದ ಅರ್ಜುನ ಹೇಳುತ್ತಾನೆ, ಆಯಿತು, ನಾನು ಸಾರಥಿಯಾಗಲು ಒಪ್ಪುತ್ತೇನೆ ಎಂದು. ಅರ್ಜುನನ ಸಾರಥ್ಯದಲ್ಲಿ ಅಂತಂದರೆ ಅರ್ಜುನ ರಥ ನಡೆಸ್ತಾನೆ. ಆ ನಡೆಸುವಾಗ ಆ ರಥವನ್ನು ತೆಗೆದುಕೊಂಡು ಆ ರಣರಂಗದತ್ತ ಹೋಗ್ತಾರೆ. ಯಾರ್ಯಾರು? ಉತ್ತರ ಕುಮಾರ ಮತ್ತು ಅರ್ಜುನ. ಹೋದಾಗ ಅಲ್ಲಿ ಉತ್ತರ ಕುಮಾರ ಕೌರವರ ಸೇನೆಯನ್ನು ನೋಡಿ ಹೆದರಿ ಅಲ್ಲಿಂದ ಓಡಲು ಪ್ರಾರಂಭಿಸುತ್ತಾನೆ. ಆ ಒಂದು ಅರ್ಜುನ ಮತ್ತು ಈ ಉತ್ತರ ಕುಮಾರನ ಸಂಭಾಷಣೆಯೇ ನಾಲ್ಕು ನುಡಿಯ ಪದ್ಯವಾಗಿದೆ. ಅವರ ಸಂಭಾಷಣೆ ಏನೇನಿದೆ, ಅವರು ಏನೇನು ಮಾತಾಡ್ತಾ ಇದ್ದಾರೆ, ಉತ್ತರ ಕುಮಾರ ಏನು ಹೇಳ್ತಾ ಇದ್ದಾನೆ, ಅರ್ಜುನ ಏನು ಹೇಳ್ತಾ ಇದ್ದಾನೆ, ಇದು ನಾವು ಪದ್ಯದಲ್ಲಿ ನೋಡೋಣ, ಆಯಿತಾ?
ಮೊದಲನೇ ನುಡಿ ನೋಡಿ. ಕಡೆಗೆ ಹಾಯವು ಕಂಗಳಿ ಬಲಗಡಲ ಮನವೀಸಾಡಲಾರದು, ಒಡಲು ವಿಡಿದಿರಲೇನ ಕಾಣಲು ಬಾರದದ್ಭುತವ ಪೊಡವಿದುದೋ ಮೋಹರವನಿದ ರೊಡನೆ ಕಾದುವನಾತನೇ ಮೃಡನು ಶಿವ ಶಿವ ಕಾದಿ ಗೆಲಿದೆವು ಬಲಕ್ಕೆ ನಮೋ ಎಂದ. ಇಲ್ಲಿ ಆ ಒಂದು ಸೈನ್ಯವನ್ನು ನೋಡಿಕೊಂಡು, ಕೌರವರ ಸೈನ್ಯವನ್ನು ನೋಡಿಕೊಂಡು ಉತ್ತರ ಕುಮಾರ ಅರ್ಜುನನ ಜೊತೆಗೆ ಈಗ ರಣರಂಗಕ್ಕೆ ಬಂದಿದ್ದಾನೆ. ಬಂದು ಆತ ಒಂದು ಆ ಕೌರವರ ಬೃಹತ್ತಾದ ಸೈನ್ಯವನ್ನು ನೋಡಿ ಅಲ್ಲಿ ಏನು ಹೇಳ್ತಾ ಇದ್ದಾನೆ ನೋಡಿ. ಕಡೆಗೆ ಹಾಯವು ಕಂಗಳಿ, ನನ್ನ ಕಣ್ಣುಗಳು ಎಷ್ಟು ದೂರತನ ನೋಡ್ತಾ ಇದ್ದಾವೆ ಅಲ್ಲಿಯವರೆಗೂ ಕೂಡ ಬಲಗಡಲ, ಬಲ ಅಂತಂದರೆ ಸೈನ್ಯ, ಬಲ ಅಂತಂದರೆ ಸೈನ್ಯ, ಗಡಲ ಅಂತಂತಂದರೆ ಸಮುದ್ರ. ಅಂದರೆ ಈ ಸೈನ್ಯ ಸಮುದ್ರದಂತಿರುವಂತಹ ಈ ಒಂದು ದೊಡ್ಡ ಸೈನ್ಯವನ್ನು ನೋಡಿ ಏನು ಹೇಳ್ತಾ ಇದ್ದಾನೆ ಉತ್ತರ ಕುಮಾರ, ಮನವಿ ಸಾಡಲಾರದು ಇಂತಹ ಬೃಹತ್ತಾದ ಸಮುದ್ರದಂತಿರುವಂತಹ ಈ ಒಂದು ದೊಡ್ಡ ಸೈನ್ಯ, ಸಮುದ್ರದಂತಿರುವ ಈ ಸೈನ್ಯದಲ್ಲಿ ನನ್ನ ಮನಸ್ಸು ಈಸಾಡಲು ಸಾಧ್ಯವಿಲ್ಲ, ನಾನು ಇವರ ಜೊತೆ ಹೋರಾಡಲು ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾನೆ. ಒಡಲು ವಿಡಿದರಲೇನ ಕಾಣಲು ಬಾರದದ್ಭುತವ. ಒಡಲು ಅಂತಂತಂದರೆ ದೇಹ, ನಮ್ಮ ದೇಹ ಸುರಕ್ಷಿತವಾಗಿದ್ದರೆ ಕಾಣಲು ಬಾರದದ್ಭುತವ ಅಂತಂದರೆ ನಾವು ಯಾವ ಅದ್ಭುತವನ್ನು ನೋಡಲಿಕ್ಕೆ ಸಾಧ್ಯ ನಮ್ಮ ದೇಹ ಸುರಕ್ಷಿತವಾಗಿದ್ದರೆ ಅಂತಂದರೆ ಈ ಒಂದು ಸೈನ್ಯದ ಜೊತೆ ನಾನು ಹೋರಾಡಿದ ಮೇಲೆ ನಾನು ಇರುವುದಿಲ್ಲ, ನನ್ನ ದೇಹನೂ ಇರುವುದಿಲ್ಲ, ಯಾವ ಒಂದು ಭೂಮಿಯ ಮೇಲಿನ ಅದ್ಭುತವನ್ನು ನಾವು ಕಾಣಲಿಕ್ಕೆ ಸಾಧ್ಯವಿಲ್ಲ. ಆ ರೀತಿ ಆದ್ದರಿಂದ ನಮ್ಮ ದೇಹ ಸುರಕ್ಷಿತವಾಗಿದ್ದರೆ ನಾವು ಏನಾದರೂ ಕಾಣಬಹುದು. ಹಾಗೆ ಪೊಡವಿದುದೋ ಮೋಹರವನಿದೆ ಅಂತಂದರೆ, ಪೊಡವಿ ಅಂತಂತಂದರೆ ಭೂಮಿ, ಭೂಮಿ ಮೇಲೆ ಇದು ಎಷ್ಟೋ ಸೈನ್ಯ ಇದೆ, ಎಷ್ಟು ದೊಡ್ಡ ಸೈನ್ಯ ಭೂಮಿನೇ ಹುಟ್ಟಿಸ್ಬಿಟ್ಟಿದೆ ಅನ್ನೋ ಹಾಗೆ ಇದು ಇಂತಹ ಸೈನ್ಯ. ಮೋಹರ ಅಂತಂದರೆ ಸೈನ್ಯ, ಮೋಹರವನಿದಂತಂದರೆ ಇಂತಹ ಒಂದು ದೊಡ್ಡ ಸೈನ್ಯ, ಭೂಮಿಯ ಮೇಲೆ ಭೂಮಿಯ ಹುಟ್ಟಿಸಿದ ಹಾಗೆ ಕಾಣಿಸ್ತಾ ಇರುವ ಈ ಸೈನ್ಯದೊಡನೆ ಕಾದುವ ನವಾನಾತನೆ ಅಂತಂತಂದರೆ ಈ ಒಂದು ಸೈನ್ಯದ ಜೊತೆ ಹೋರಾಡಲು ಕೇವಲ ಒಬ್ಬನಿಂದನೇ ಸಾಧ್ಯ. ಯಾರಲ್ಲಿಂದ? ಮೃಡ. ಮೃಡ ಅಂತಂದರೆ ಶಿವ, ಪರಮೇಶ್ವರನಿಗೆ ಮೃಡ ಅಂತ ಹೇಳ್ತಾರೆ. ಕಾದುವ ನಾವನಾತನೇ, ಈ ಒಂದು ಬೃಹತ್ತಾದ ಸಮುದ್ರದಂತಿರುವ ಸೈನ್ಯದೊಡನೆ ಹೋರಾಡಲು ಕೇವಲ ಒಬ್ಬನಿಂದನೇ ಮಾತ್ರ ಸಾಧ್ಯ. ಮೃಡ ಅಂತಂದರೆ ಆ ಶಿವ, ಆ ಶಿವನಿಂದ. ಶಿವ ಶಿವ ಕಾದಿ ಗೆಲಿದೆವು ಅಂತಂದರೆ, ಅಯ್ಯೋ ಶಿವ ಶಿವ, ನಾವು ಕಾದಿ ಗೆಲಿದೆವು ಅಂತಂತಂದರೆ ನಾವು ಯುದ್ಧ ಮಾಡಿ ಗೆದ್ದ ಹಾಗೇನೆ ಈ ಸೈನ್ಯದ ಕೂಡ. ಬಲಕ್ಕೆ ನಮೋ ಎಂದೆ, ಬಲಕ್ಕೆ ಅಂತಂದರೆ ಸೈನ್ಯನೇ. ಇಂತಹ ಒಂದು ಸೈನ್ಯಕ್ಕೆ ನಾನು ದೂರದಿಂದನೇ ನಮಸ್ಕಾರ ಮಾಡ್ತೀನಿ ಅಂತ ಇಲ್ಲಿ ಉತ್ತರ ಕುಮಾರ ತನ್ನ ಹೇಡಿತನದ ಮಾತುಗಳನ್ನು ಆಡ್ತಾ ಇದ್ದಾನೆ. ಅರ್ಥ ಆಯ್ತಾ? ಮೃಡನು ಕಾದುವನಾತನೇ ಮೃಡನು, ಆ ಶಿವನೇ ಕಾದಾಡಬಹುದು. ಶಿವ ಶಿವ ಕಾದಿ ಗೆಲಿದೆವು ಅಂತಂದರೆ ದೇವರೇ ದೇವರೇ, ನಾವು ಇವರು ಕೂಡ ಯುದ್ಧ ಮಾಡಿ ಗೆದ್ದ ಹಾಗೆ ಬಲಕ್ಕೆ ನಮೋ ಎಂದೆ, ಈ ಒಂದು ಸೈನ್ಯಕ್ಕೆ ನನ್ನ ನಮಸ್ಕಾರ ಎಂದೆ ಅಂತ ಹೇಳ್ತಾ ಇದ್ದಾನೆ. ಎರಡನೇ ನುಡಿಯಲ್ಲಿ ನೋಡಿ, ಈಗ ಈತನ ಮಾತನ್ನು ಕೇಳಿ ಅರ್ಜುನ ಏನು ಹೇಳ್ತಾ ಇದ್ದಾನೆ? ಎಂದೊಡರ್ಜುನ ನಗುತ್ತ, ಇವನು ಹೀಗೆ ಹೇಳಿದ ಕೂಡಲೇ, ಎಂದೊಡನೆ, ಎಂದೊಡರ್ಜುನ ಎಂದ ಕೂಡಲೇ ಅರ್ಜುನ ನಗುತ್ತಾ ನಗುತ್ತಾ ರಥವನ್ನು ಮುಂದೆ ನಾಲ್ಕೆಂಟಡಿಯ ನೂಕಲು, ಆ ರಥವನ್ನು ನಾಲ್ಕೆಂಟು ಅಡಿ ಮುಂದೆ ನೂಕ್ತಾನೆ. ಯಾರು? ಅರ್ಜುನ. ನೂಕಿದಾಗ ಕೊಂದನೀ ಸಾರಥಿ ಎನ್ನುತ್ತ, ಹೇಗೆ ಅರ್ಜುನ ನಗುತ್ತಾ ಈತನ ಹೇಡಿತನದ ಮಾತನ್ನು ಕೇಳಿ ನಗುತ್ತಾ ರಥವನ್ನು ನಾಲ್ಕೆಂಟು ಅಡಿ ಮುಂದೆ ತಗೊಂಡು ಹೋದಾಗ ಕೊಂದನೀ ಸಾರಥಿ ಎನ್ನುತ್ತ, ಅವಾಗ ಉತ್ತರ ಕುಮಾರ ಹೇಳುತ್ತಾನೆ, ಕೊಂದನೀ ಸಾರಥಿ ಎನ್ನುತ್ತಾ ಚೀರುತ್ತಾ ತಾನು ಏನು ಹೇಳ್ತಾನೆ, ಈ ಸಾರಥಿನನ್ನು ಕೊಂದು ಬಿಡ್ತಾನೆ. ಸಂವರಿಸಿ ಮುಂಜೆರಗ, ಸಂವರಿಸಿ ಮುಂಜೆರಗ ಅಂತಂತಂದರೆ ಅರ್ಜುನನ ಒಂದು ಸೆರಗನ ಜರುಕೊಂಡು ಆ ಸೆರಗಿನ ಹಿಂದುಗಡೆ ಹೋಗಿ ತನ್ನನ್ನು ಮರೆಸ್ಕೊಂಡು ಬಿಡ್ತಾನೆ ಹಂಚಿಕೊಂಡು. ಬಂದು ಮೆಲ್ಲನೆ ರಥದ ಹಿಂದಕ್ಕೆ, ಆ ಸೆರಗಿನಿಂದ ಹಿಂದಕ್ಕೆ ಬಂದು ಮೆಲ್ಲನೆ ಅಲ್ಲಿಂದ ಇಳಿದು ರಥದ ಹಿಂದೆ ಬಂದು ನಿಂತು ಧುಮುಕ್ಕಿದನು ಬದುಕಿದೆನೆಂದು. ಅಲ್ಲಿಂದ ಜಿಗಿದು ರಥದಿಂದ ಕೆಳಗೆ ಜಿಗಿದು ರಥದ ಹಿಂದಗಡೆ ಹೋಗಿ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ ಅಂತಂದರೆ ಈ ಒಂದು ಪದ್ಯದ ಹೆಸರೇ ಇದೆಯಲ್ಲ, ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ ಅಂತಂದರೆ ಆ ತನ್ನ ಇದ್ದ ಸ್ಥಿತಿಯಲ್ಲೇ ಹೆಗರಿ ಓಡ್ ಹೋಗಲು ಪ್ರಾರಂಭ ಮಾಡ್ತಾನೆ. ಬಿಟ್ಟ ಮಂಡೆಯಲ್ಲಿ ಕೆದರಿದ ಕೂದಲ ಜೊತೆಗೆ ಆತ ರಥದ ಮೇಲಿಂದ ಕೆಳಗೆ ಜಿಗಿದ ಕೂಡಲೇ ಆತನ ತಲೆಯ ಮೇಲಿನ ಕಿರೀಟ ಕೆಳಗೆ ಬಿದ್ದು ಆತನ ಕೂದಲೆಲ್ಲ ಕೆದರು ಹೋಗ್ಬಿಡ್ತವೆ. ಅಂತಹ ಸ್ಥಿತಿಯಲ್ಲಿ, ಅದೇ ಸ್ಥಿತಿಯಲ್ಲಿ ಓಡಿ ಹೋಗಲು ಪ್ರಾರಂಭಿಸುತ್ತಾನೆ. ಅದೇ ಈ ಪದ್ಯದ ಹೆಸರೇನಿದೆ, ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ. ಇನ್ನು ಅರ್ಜುನ ಏನು ಹೇಳ್ತಾನೆ ಮುಂದೆ ನೋಡಿ.